ಶ್ರೀದೇವಿ, ಬಿಡೆ, ಏನ್ ಮಾಡೋಕ್ಕಾಗುತ್ತೆ? ಎಷ್ಟು ಅಳ್ತ್ಯಾ? ಸಮಾಧಾನ ಮಾಡ್ಕೋ.
ಏನ್ ಸಮಾಧಾನ ಮಾಡ್ಕೊಳ್ಳೋದು? ನನಗೆ ಸುಮ್ಮನೆ ಕೋಪ ಹತ್ತಿಸ್ಬೇಡ. ನನ್ನ ಸಂಕಟ ನನಗೆ. ನನ್ನ ಮಗಳ ಬಗ್ಗೆ ಎಷ್ಟೆಲ್ಲ ಆಸೆಗಳು ಇಟ್ಕೊಂಡಿದ್ದೆ ಗೊತ್ತಾ? ಸಾವಿರಾರು ಸಾವಿರಾರು ಕನ್ಸುಗಳನ್ನ ಕಂಡಿದ್ದೆ, ಯಾವುದು ನೆರವೇರ್ಲಿಲ್ವಲ್ಲ.
ಶ್ರೀದೇವಿ, ನಿನ್ನಷ್ಟು ದುಃಖ ನನಗೂ ಆಗ್ತೈತ್ ಕಣೆ. ಏನ್ ಮಾಡೋದು, ನಮ್ಮ ಹಣೆ ಬರ ಹಿಂಗಿದೆ. ಹಣೆ ಬರನ ಬದಲಾಯಿಸಕ್ಕಾಗುತ್ತಾ? ನಾನು ಮಗು ಆರೋಗ್ಯವಾಗಿ ಹುಟ್ಲಿ ಅಂದ್ಬಿಟ್ಟು ಇಷ್ಟು ದೊಡ್ಡ ಆಸ್ಪತ್ರೆಗೆ ಸಾಲ ಮಾಡಿ ಸೇರಿಸ್ದೆ. ಅಂದ್ರೂ ನಮ್ಮ ಕೈಗೆ ಮಗು ಸಿಗ್ಲಿಲ್ಲ. ಹಿಂಗೆ ಹತ್ಕೊಂತ ಕೂತ್ಕೊಂಡ್ರೆ ಹೋಗಿರೋ ಮಗು ವಾಪಸ್ ಬರ್ತದ ಹೇಳು?
ಅದ್ಯಾರೋ ಮಗುನ ಎತ್ಕೊಂಡು ಬಂದಿದ್ರಲ್ಲ, ಆ ಮಗು ಎಷ್ಟು ಮುದ್ದು ಮುದ್ದಾಗಿತ್ತು. ಆ ಮಗು ನೋಡ್ತಿದ್ರೆ ನನ್ನ ಮಗುನೇ ಕಣ್ ಮುಂದೆ ಬರ್ತಿತ್ತು. ಹಾಳಾಗ್ ಡಾಕ್ಟ್ರು ಮಗು ಮುಖನ ನೋಡಕ್ ಬಿಡ್ಲಿಲ್ಲ. ನನ್ನ ಮಗಳು ನನ್ನ ಕೈಯಲ್ಲಿದ್ದಿದ್ರೆ ಹಂಗೆ ಇರ್ತಿದ್ಲು ಅನ್ಸುತ್ತೆ.
ಇನ್ನು ನಾನೇನು ಹೇಳಕ್ಕಾಗಲ್ಲ ಕಣೆ, ಸಮಾಧಾನ ಮಾಡ್ಕೋ ಅಷ್ಟೇ ನಾನು ಹೇಳಕ್ಕಾಗೋದು.
ನಡಿ, ಅವ್ರ ಮಗು ನೋಡ್ಕೊಂಬರೋಣ.
ಏನೋ ಅವ್ರ ಮಗುನ? ಅಲ್ಲ ಕಣೆ, ನೀನು ಅವ್ರ ಹತ್ರ ಹೇಳಿದ್ ನೋಡಿ ಸುಮ್ಮನೆ ಆ ಟೈಮ್ಗೆ ಹೇಳ್ತಿದ್ಯೇನೋ ಅಂತ ಅನ್ಕೊಂಡೆ. ನಿಜನಾ? ಹೋಗಿ ನೋಡ್ಕೊಂಬತ್ತೀಯಾ?
ಹ್ಞೂ ಮತ್ತೀಗ ನಾನೇನು ಚಂದಕ್ಕೆ ಕೇಳದ್ನ? ಸುಮ್ ಸುಮ್ಮನೆ ಹೇಳಕ್ಕೆ ನನ್ನ ಪರಿಸ್ಥಿತಿ ಗೊತ್ತಿಲ್ವಾ ನಿಂಗೆ? ನಡಿ, ಹೋಗಿ ನೋಡ್ಕೊಂಬರೋಣ. ಆ ಮಗನ ಎತ್ಕೋಬೇಕನ್ಸ್ತೈತೆ.
ಈ ಅಲ್ಲ ಕಣೆ, ಅವ್ರ ನೆಂಟ್ರೆಲ್ಲ ಬಂದಿರ್ತಾರೆ, ಅವ್ರ ಮಧ್ಯದಲ್ಲಿ ನಾವೋಗಿ ಮಗು ನಿಂತ್ಕೊಳ್ಳೋದು ಏ ಯಾಕೋ ಇದು ಯಾಕೋ ಸರಿ ಹೋಗಲ್ಲ ಕಣೆ ಶ್ರೀದೇವಿ, ಬೇಡ ಸುಮ್ಮನಿರು.
ಏ ಇವಾಗ ಬಚ್ಚೆ ಹೆಂಗೇಳು? ನೀನ್ ಬಂದಿಲ್ಲ ಅಂದ್ರೆ ನಾನೇ ಹೋಗ್ತೀನಿ ನೋಡು.
ಇದೊಳ್ಳೆ ಕತೆ ಆಯ್ತಲ್ಲಪ್ಪ. ನಾನಂತೂ ಬರೋದಿಲ್ಲಪ್ಪ. ಅವ್ರು ಯಾರ್ಯಾರು ಇರ್ತಾರೋ ಏನೋ, ದೊಡ್ಡ ಮನೆಯವ್ರ ದೊಡ್ಡ ಮನೆಯವ್ರ ಕಣ್ಣಂಗೆ ಕಾಣ್ತಾರೆ, ನಾನು ಬರಲ್ಲ.
ಹ್ಞೂ, ನೀನು ಇಲ್ಲೇ ಕುತ್ಕೊಂಡಿರು, ನಾನೇ ಹೋಗ್ತೀನಿ. ಓ, ಮಗ ಆ ಕಡೆ ಐತೆ. ಈ ಮಗ ಮುಖ ನೋಡ್ತಿದ್ರೆ ನನ್ನ ನೋವೆಲ್ಲ ಮರ್ತೋಗುತ್ತೆ. ಇವ್ರ ಅವ್ವ ಬೇರೆ ಮಲ್ಕೊಂಡವಳೆ. ಮಲ್ಕೊಳ್ಳಿ, ಎದೊಳ್ಸೋದೇನ್ ಬೇಡ. ಮಗನ ನಾನೇ ಎತ್ಕೋತೀನಿ. ಅಯ್ಯೋ ಶಿವನೇ, ಎಷ್ಟು ಮುದ್ದು ಮುದ್ದಾಗೈತಿ ಮಗ. ನನ್ನ ಹತ್ರನೇ ಇಟ್ಕೊಂಬಿಡೋಣ ಅನಿಸ್ತದೆ. ಏನ್ ಮಾಡ್ಲಿ, ನನ್ನ ರೂಮಿಗೆ ತಗೊಂಡೋಗ್ಲಾ? ಹಾ, ತಗೊಂಡೋಗ್ತೀನಿ. ಯಾರೂ ಇಲ್ಲ ಈ ರೂಮಲ್ಲಿ. ಇವ್ರ ಅವ್ವ ಬೇರೆ ಮಲ್ಕೊಂಡವಳೆ, ಆಮೇಲೆ ತಂದ್ಕೊಟ್ರೆ ಆಯ್ತು. ಬಾರೋ ಬಂಗಾರಿ, ಬಾ, ನಮ್ಮ ರೂಮಿಗೆ ಕರ್ಕೊಂಡು ಹೋಗ್ತೀನಿ ಬಾ. ನಿನ್ನನ್ನ ಚೆನ್ನಾಗಿ ಆಟ ಆಡಿಸ್ತೀನಿ ನಾನು. ಹ್ಞೂ ಬಾ ಬಾ, ಹೋಗನ್ ಬಾ. ಈ ಅಮ್ಮನ ಹೊಟ್ಟೆಗೆ ಹುಟ್ಟ ಬದಲು ನನ್ನ ಹೊಟ್ಟೆಗನ ಹುಟ್ಟಬಾರ್ದಿತ್ತ? ಎರಡು ಕಣ್ಣು ಸಾಲ್ದಲ್ಲ ನಿನ್ನ ನೋಡಕ್ಕೆ.
ಈ ಅಮ್ಮನ ಹೊಟ್ಟೆಗೆ ಹುಟ್ಟಿದ್ರು ನನ್ನಂಗೆ ಕಾಣ್ತೀಯ ನೋಡಿ ನೀನು. ಕಣ್ಣು ಮೂಗು ಬಾಯೆಲ್ಲ ನನ್ನಂಗೆ. ಅಯ್ಯೋ ಭಗವಂತ, ಈ ಅಮ್ಮನ ಹೊಟ್ಟೆ ನನ್ನ ಥರ ಇರೋ ಮಗುನ ಯಾಕೆ ಹುಟ್ಟಿಸ್ದೆ? ಎಷ್ಟು ಮೃದುವಾಗಿದ್ಯಮ್ಮ ನೀನು. ಹ್ಞೂ ಮಗಳೇ, ನೀನು ನನ್ನ ಕೈಯಲ್ಲಿ ಹಿಡ್ಕೊಂಡಿದ್ರೆ ನೀನು ಅವ್ರ ಮಗಳೋ ನನ್ನ ಮಗಳೋ ನನಗೆ ಗೊತ್ತಾಗ್ತಿಲ್ಲ. ನನ್ನ ಮಗಳ ಥರನೇ ಅನುಭವ ಆಗ್ತಿದೆ. ನಡಿ ನಡಿ, ನಮ್ಮ ರೂಮಲ್ಲಿ ಹೋಗೋಣ. ಯಾರಮ್ಮ ನೀನು? ಮಗುನ ಯಾಕೆ ತಗೊಂಡು ಹೋಗ್ತಿದ್ಯಾ? ಅದು ಅದು ನೀವ್ಯಾರು? ಇದು ನಮ್ಮ ಅಕ್ಕನ ರೂಮು. ಅಲ್ಲಿ ಮಲಗಿದಾರಲ್ಲ ಅವ್ರು ನಮ್ಮ ಅಕ್ಕ. ಇದು ನಮ್ಮ ಅಕ್ಕಂದೇ ತಾನೇ ಮಗು? ಹಾ ಹೌದು, ಇದು ಅಲ್ಲಿ ಮಲಗಿದಾರಲ್ಲ ಅವ್ರದೇನೆ. ಮತ್ತೆ ನೀನೆಲ್ಲ ತಗೊಂಡೋಗ್ತಿದ್ಯಾ? ಅದು ನನ್ನ ನನ್ನ ರೂಮಿಗೆ ತಗೊಂಡೋಗ್ತಿದ್ದೆ. ರೂಮಿಗೆ ತಗೊಂಡೋಗ್ತಿದ್ದೆ? ಏನ್ ಹೇಳ್ತಿದ್ಯಮ್ಮ ನೀನು? ರೂಮ್ಗೆ ತಗೊಂಡೋಗ್ತಿದ್ಯಾ? ಯಾರು ಇಲ್ದಿರೋ ಟೈಮ್ ನೋಡ್ಕೊಂಡು ಮಗುನ್ ಕಳ್ತನ ಮಾಡ್ಕೊಂಡು ಹೋಗ್ಬೇಕಂತಿದ್ಯಾ? ಅಯ್ಯಯ್ಯೋ, ಇಲ್ಲ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾನು ಕಳ್ತನ ಮಾಡ್ತಿಲ್ಲ. ಅವರು ಮಲ್ಕೊಂಡಿದ್ರಲ್ಲ, ಮಗ ನೋಡೋಣ ಅಂತ ಬಂದೆ. ಈ ಮಲಗಿದ್ರು, ಅದಕ್ಕೆ ಇಲ್ಲಿ ಮಾತಾಡ್ತಾ ಕೂತ್ಕೊಂಡ್ರೆ ಅವ್ರಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ನನ್ನ ರೂಮಿಗೆ ತಗೊಂಡೋಗ್ತಿದ್ದೆ ಅಷ್ಟೇ. ನಿನ್ ರೂಮಿಗೆ ತಗೊಂಡೋಗ್ತಿದ್ದೆ, ತೊಂದರೆ ಆಗ್ತಿತ್ತು. ಅಲ್ಲ, ಏನೇನು ಮಾತಾಡ್ತೀನಿ ನೀನು, ಒಂದಕ್ಕೊಂದು ಅರ್ಥನೇ ಇಲ್ವಲ್ಲ. ನೀನ್ ಯಾಕೆ ಮಗುನ್ ತಗೊಂಡೋಗ್ಬೇಕು? ರಮ್ಯಾ, ರಮ್ಯಾ ಇಲ್ಲೋಣಮ್ಮ, ಅವ್ರಿಗೇನು ಅನ್ಬೇಡ ಕಣೆ. ನಾನೇ ಹೇಳಿದ್ದು ನಿಂಗೆ ಬೇಜಾರಾದಾಗೆಲ್ಲ ಬಂದು ಮಗುನ್ ನೋಡಮ್ಮ ಅಂತ. ಯಾಕಮ್ಮ? ಪಾಪ ಕಣೆ, ಅವ್ರ ಮಗು ಸತ್ತೋಯ್ತಂತೆ, ತುಂಬ ಅಳ್ತಾಯ್ತಿ ಹುಡುಗಿ. ಅದಕ್ಕೇನೆ ಬೇಜಾರು ಮಾಡ್ಕೋಬೇಡ ಕಣಮ್ಮ, ಮಗು ನೋಡಬೇಕು ಅಂತಂದರೆ ಬಾ ಅಂತ ಹೇಳ್ದೆ. ಏನು ಅನ್ಬೇಡ ಕಣೆ, ಬೇಜಾರು ಮಾಡ್ಕೋಬೇಡ ಕಣಮ್ಮ. ಅವಳು ನನ್ನ ಚಿಕ್ಕ ಮಗಳು, ಅವಳು ವಿಷಯ ಗೊತ್ತಿಲ್ವಲ್ಲ, ಅದಕ್ಕೆ ನಿನ್ಗೆ ಹಿಂಗೆ ಅಂದ್ಬಿಟ್ಟಿದ್ದಾಳೆ. ಹ್ಞೂ ಆಯಿತು ಬಿಡಿ. ಇಲ್ಲಿ ಯಾರು ಇರ್ಲಿಲ್ವಲ್ಲ, ಇವರಮ್ಮ ಮಲಗಿದ್ರು, ಅದಕ್ಕೆ ಮಗು ತಗೊಂಡು ರೂಮ್ ಹತ್ರ ಹೋಗ್ತಿದ್ದೆ ನಮ್ಮ ರೂಮ್ಗೆ. ನಿಮ್ಮ ರೂಮ್ ಪಕ್ಕನೇ ಅಲ್ವಾ ನಮ್ಮ ರೂಮ್ ಇರೋದು? ಅಷ್ಟರಲ್ಲಿ ನಿಮ್ಮ ಮಗಳು ಬಂದ್ಬಿಟ್ಟು ಏನೇನೋ ಅಂದ್ಬಿಟ್ರು. ಅಲ್ಲ, ಯಾರಾದರೂ ಇದ್ರೆ ಕೇಳ್ಬಿಟ್ಟು ತೊಗೊಂಡೋಗ್ಬೇಕು ನೀವು. ಹಂಗೆಲ್ಲ ಸುಮ್ಮ ಸುಮ್ಮನೆ ಎತ್ಕೊಂಡು ಹೋಗ್ಬಿಟ್ರೆ ನಾವು ಆಮೇಲೆ ಹುಡ್ಕಾಡೋದಿಲ್ವಾ? ಏ ರಮ್ಯಾ, ಹೋಗ್ಲಿ ಬಿಡೆ, ಏ ಸರಿ ಅಂತೀಯ ಗೊತ್ತಾಗಿಲ್ಲ ಪಾಪ. ನಾನು ಬೇರೆ ನೀನು ಬರ್ತಾ ಇದ್ದೀನಿ ಅಂತ ಫೋನ್ ಮಾಡ್ದಲ್ಲ, ಅದಕ್ಕೆ ಆಚೆ ಬಂದೆ. ಪಾಪನು ಮಲಗಿದ್ಲು, ಅದಕ್ಕೆ ಅವ್ರ ಅಮ್ಮನ ಪಕ್ಕ ಹಾಕ್ಬಿಟ್ಟು ಬಂದಿದ್ದೆ. ಹ್ಞೂ ಹ್ಞೂ ಸರಿ ಆಯಿತು, ಕೊಡಿ ಮಗುನ. ಇನ್ನೊಂದು ಸರಿ ತಗೊಂಡೋಗೋದೆಲ್ಲ ಬೇಡ, ಇಲ್ಲೇ ಬಂದು ನೋಡ್ಕೊಂಡು ಹೋಗಿ. ಹ್ಞೂ ಆಯಿತು. ಏ ರಮ್ಯಾ, ಏನು ಇಷ್ಟೋ ಸಿಡಿಕ್ ಮಾಡಿದ್ರೆ? ಪಾಪ ಹುಡುಗಿ ಮಗುನ ಕಳ್ಕೊಂಡು ಎಷ್ಟೊಂದು ದುಃಖದಲ್ಲಿದೆ. ಹಿಂಗೆ ಮಾಡೋದು ಸರಿನಾ? ನೋಡ್ಲಿ ಬಿಡು, ಒಂದು ಎರಡು ದಿನ ಇರ್ತೀವಿ ನಾವು ಆಸ್ಪತ್ರೆಯಲ್ಲಿ, ಆ ಹುಡುಗಿನ ಒಂದು ಎರಡು ದಿನ ಇರುತ್ತೆ, ನೋಡಿದ್ರೇನು ತಪ್ಪು? ಅಲ್ಲಮ್ಮ, ಈಗಿನ ಕಾಲದಲ್ಲಿ ನಂಬಕ್ಕಾಗಲ್ಲ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ. ನೀನು ಸುಮ್ಮನಿರು, ನೀನು ಇರುವಾಗಲೇ ಬಂದು ನೋಡ್ಕೊಂಡು ಹೋಗ್ಲಿ. ಹ್ಞೂ ಆಯ್ತು ಬಿಡು, ಹೋಗ್ಲಿ. ಅಲ್ಲೆಲ್ಲೆಲ್ಲೆ ನೋಡಮ್ಮ, ಕಾವಿನ ಮಗಳು ನೋಡಕ್ಕೆ ಕಾವಿನ ಥರನೇ ಇದ್ದಾಳಲ್ಲ ಅಲ್ವಾ ರೀ? ನಮ್ಮ ಅಕ್ಕನ ಥರನೇ ಇಲ್ವಾ?
ಹೌದು ರಮ್ಯಾ, ನಿಮ್ಮ ಅಕ್ಕನ ಥರನೇ ಇರೋದು.
ಅಲ್ಲಲ್ಲಲ್ಲಲ್ಲ, ನನ್ನ ಮುದ್ದು ಬಂಗಾರಿ, ನನ್ನ ಚಿನ್ನ, ನನ್ನ ಮಗಳು ನಿದ್ದೆ ಮಾಡ್ತಿದ್ಯಾ? ಹ್ಞೂ ಕೈಗೆ ಬಂದ ತಕ್ಷಣ ಬೆಚ್ಚಗಿರುತ್ತೆ ಅಂದ್ಬಿಟ್ಟು ಮಲಗಿರೋದು ನೋಡ್ರಿ ಅವಳು. ಹ್ಞೂ ನನ್ನ ಬಂಗಾರಿ. ಕಾವ್ಯ ಮಲಗಿಬಿಟ್ಟಿದ್ದಾಳಲ್ಲಮ್ಮ. ಹೂನೆ, ಮಗು ರಾತ್ರಿ ಎಲ್ಲ ಎದ್ದಿತ್ತು, ಅದಕ್ಕೆ ಅವಳು ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿದ್ದಾಳೆ, ಅದಕ್ಕೆ ಬೆಳಗ್ಗೆ ಹೊತ್ತು ಮಲಗಿದ್ದಾಳೆ. ನಾನು ಮಗು ನೋಡ್ಕೊಂಡು ಕಾವ್ಯನ ಮಾತಾಡ್ಸ್ಕೊಂಡು ಹೊರಟ್ಬಿಡೋಣ ಅನ್ಕೊಂಡ್ವಿ ಕಣಮ್ಮ. ಹೋಗೋದು ಸಂಜೆ ಆಗ್ಬಿಡುತ್ತೆ. ಸಂಜೆ ಆದರೆ ಇವ್ರ ಊರಲ್ಲಿ ತುಂಬ ಮಳೆ, ಛತ್ರಿ ಬೇರೆ ತರಲಿಲ್ಲ, ಬರ್ತಾ ಮರ್ತೇ ಹೋಯ್ತು. ಅಯ್ಯೋ ಹೌದೇನೆ, ಇರು ಕಾವ್ಯನ ಎದ್ದೊಳ್ಸಿ ನಂಗಿದ್ರೆ. ಕಾವ್ಯ, ಕಾವ್ಯ ಇದ್ದೊಳೆ, ರಮ್ಯಾ ಬಂದಿದ್ದಾಳೆ. ರಮ್ಯಾ ಬಾರೆ, ಯಾವಾಗ ಬಂದ್ರಿ ರಂಗನಾಥ್ ಅವರೇ? ಗೊತ್ತೇ ಆಗಲಿಲ್ಲ ನನಗೆ ನೀವಿಬ್ಬರು ಬಂದಿದ್ದು, ಮಲಗ್ಬಿಟ್ಟಿದ್ದೆ. ರಾತ್ರಿ ಎಲ್ಲ ಎದ್ದಿದ್ನಲ್ಲ, ತುಂಬ ನಿದ್ದೆ ಬಂದ್ಬಿಟ್ಟಿತ್ತು. ತುಂಬ ಹೊತ್ತಾಯ್ತಾ ಬಂದು? ಇಲ್ಲ ಬಿಡೆ ಕಾವ್ಯ, ತುಂಬ ಹೊತ್ತೇನಾಗಿಲ್ಲ, ಇವಾಗ ಒಂದು ಕಾಲು ಗಂಟೆ ಆಯಿತು. ಇಲ್ಲಿ ಇಲ್ಲಿ ಮಲ್ಕೋ ಪಾಪ. ಓ ಕಾವೇರಿ, ನೋಡಮ್ಮ ಕಾವ್ಯ, ಕಾವೇರಿ ಮತ್ತೆ ಆಕಾಶ್ ಬಂದಿದ್ದಾರೆ. ಕಾವೇರಿ ಬನ್ನಿ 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 ಆಕಾಶ್. ರಮ್ಯಕ್ಕ ಕೊಡಿ. ರಮ್ಯಕ್ಕ ಎಷ್ಟು ಮುದ್ದು ಮುದ್ದಾಗಿದ್ದಾಳಲ್ಲ. ಹೌದು ಕಾವೇರಿ, ಯಾರ ಥರ ಇದ್ದಾಳೆ ಹೇಳು? ಎಲ್ಲ ಅದಕ್ಕೆ ಥರನೇ ಅಂತ ಅನಿಸ್ತಾ ಇದೆ. ಹೌದು ಕಾವೇರಿ, ನಾನು ಬಂದ ತಕ್ಷಣ ಅದನ್ನೇ ಹೇಳ್ದೆ. ಅಣ್ಣಂಗೆ ತುಂಬ ಖುಷಿಯಾಗಿರುತ್ತೆ, ಅಮ್ಮನೇ ಬಂದಿದ್ದಾರೆ ಅನ್ಕೊಂಡಿರ್ತಾನೆ ಅಣ್ಣ. ಹೌದು ಕಾವೇರಿ, ನಿಮ್ಮ ಅಣ್ಣ ಅದನ್ನೇ ಹೇಳ್ತಾ ಇದ್ರು ರಾತ್ರಿ. ಅವರಿಗಂತೂ ಹೆಣ್ಮಗು ಆಗಿರೋದು ತುಂಬ ಖುಷಿ. ಸ್ವೀಟೆಲ್ಲ ತಗೊಬಂದು ಆಸ್ಪತ್ರೆಗೆಲ್ಲ ಕೊಟ್ಟರು. ಹ್ಞೂ ಅಂತೂ ನನಗೆ ಸೊಸೆ ಬಂದ್ಬಿಟ್ಲು. ನೋಡು ಆಕಾಶ್, ಎಷ್ಟು ಮುದ್ದಾಗಿದ್ದಾಳೆ ನಮ್ಮ ಸೊಸೆ. ನೋಡಿ ಆಕಾಶ್, ಆದಷ್ಟು ಬೇಗ ನೀವು ಈ ಥರ ಒಂದು ಸಿಹಿ ಸುದ್ದಿ ಕೊಡಬೇಕು.
ಆಯ್ತು ಹೇಳಿ ರಮ್ಯಕ್ಕ, ಕೊಡೋಣ.
ಆಕಾಶ್ ಅವರೇ, ಯಾಕೆ ನೀವು ಒಂದ್ಸರಿ ಗಂಗಮ್ಮನ ಪೂಜೆ ಮಾಡಬಾರ್ದು? ಹೌದಪ್ಪ ಆಕಾಶ್, ಒಂದ್ಸತಿ ಮಾಡಿ ನೋಡಿ, ಎಲ್ಲ ಒಳ್ಳೇದಾಗ್ಬೋದು. ಗಂಗಮ್ಮನ ಪೂಜೆ ಮಾಡಿದ್ರೆ ಮಕ್ಕಳಾಗುತ್ತೆ ಅಂತಾರೆ. ನಮ್ಮ ರಮ್ಯಂಗೂ ಮಾಡಿಸ್ಬೇಕಂತ ಇದ್ದೀನಿ. ರಮ್ಯ ನಾನು ಹೊರಡುವಾಗ ಕಾವೇರಿಗೂ ಹೇಳ್ತೀನಿ, ಕಾವೇರಿ ಬಂದ್ಬಿಡಮ್ಮ. ಆಯ್ತತ್ತೆ, ಖಂಡಿತ ಬರ್ತೀನಿ. ಹಾಗಿದ್ರೆ ನಾವು ಮನೆಗೆ ಹೋಗಿ ಸ್ವಲ್ಪ ದಿನ ಆದಮೇಲೆ ಫೋನ್ ಮಾಡ್ತೀನಿ, ಅವಾಗ ಬಂದ್ಬಿಡಮ್ಮ. ಆಯ್ತತ್ತೆ, ಬರ್ತೀನಿ. ಅದಕ್ಕೆ ಅಣ್ಣ ಎಲ್ಲೋದ್ರು? ಅಣ್ಣ ಇಲ್ಲೇ ಇದ್ರಮ್ಮ ಇಷ್ಟೊತ್ತು, ಈಗೆಲ್ಲ ಹೋಗಿದ್ದಾರೆ. ಸರಿ ಅದಕ್ಕೆ ನಾವು ಹೊರಡ್ತೀವಿ, ಅಣ್ಣ ಬಂದರೆ ಹೇಳ್ಬಿಡಿ. ಯಾಕೆ ಕಾವೇರಿ ಹೋಗುವಂತೀರೋ? ಇಲ್ಲ, ಹೋಗ್ಬೇಕು, ಬರ್ತೀವಿ ಹೇಳಿ ಮನೆಗೆ ಹೋದ್ಮೇಲೆ.
ಹೌದು ಅತ್ತೆ, ಬರ್ತೀವಿ. ಮಗು ಆಯ್ತು ಅಂತ ಗೊತ್ತಾದ್ಮೇಲೆ ಎಲ್ಲ ಕೆಲಸ ಬಿಟ್ಟು ಬಂದ್ವಿ. ಹೊರಡ್ತೀವಿ, ಇನ್ನೊಂದಿನ ಬರ್ತೀವಿ.
ಸರಿನಮ್ಮ, ನಾವು ಹೊರಡ್ತೀವಿ. ಏ ಇದೇನೇ ನೀನು ಹೊರಟ್ಬಿಟ್ಯಾ? ಹ್ಞೂನಮ್ಮ, ನಾನು ಹೊರಡ್ತೀನಿ. ಮಳೆ ಬಂದ್ಬಿಡುತ್ತೆ ಸಂಜೆ, ಹೇಳದ್ನಲ್ಲ. ಬರ್ತೀನಿ ಕಣೆ ಕಾವ್ಯ. ಸರಿ ಕಣೆ, ಆಯಿತು, ಹುಷಾರಾಗಿ ಹೋಗಿ ಬರ್ರಿ. ಮನೆಗೆ ಹೋದ್ಮೇಲೆ ಒಂದ್ಸರಿ ಬರ್ರಿ ಎಲ್ಲರೂ. ಹ್ಞೂ ಆಯಿತು, ಸುತ್ಕ ಇದೆಯಲ್ಲ, ಸುತ್ಕ ಕಳ್ಕೊಳಕ್ಕೆ ಬರ್ತೀವಿ ಹೇಳು. ಹ್ಞೂ ಸರಿ ಆಯಿತು, ಹೋಗಿ ಬರ್ರಿ ಹಾಗಿದ್ರೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ನೋಡ್ತಿರೋರು ಹಳೆ ವೀಡಿಯೋಸ ನೋಡ್ಕೊಂಡು ಬನ್ನಿ. ಹಳೆ ವೀಡಿಯೋಸ್ ನೋಡಿದ್ರೆ ಮಾತ್ರ ನಮ್ಮ ಸ್ಟೋರಿ ಅರ್ಥ ಆಗುತ್ತೆ. ಇದೊಂದು ಸೀರಿಯಲ್ ರೂಪದ ಸ್ಟೋರಿ ಆಗಿರುತ್ತೆ. ಪ್ರತಿದಿನ ಎರಡು ಎಪಿಸೋಡ್ಸ್ನ ಹಾಕ್ತಾ ಇದ್ದೀನಿ, ತಪ್ಪದೇ ನೋಡಿ. ಇದೊಂದು ಹಳ್ಳಿ ಜೀವನದ ಕತೆ. ಮುಂದೆ ಏನೇನೆಲ್ಲ ಆಗುತ್ತೆ ನೋಡ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಇವತ್ತೇ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.